ಏನು ದಿನ ಬೇಕಿತ್ತ ನಮ್ಗೆ ಬಿಜೆಪಿ ಸರ್ಕಾರ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಗೆಲ್ಲಾ ಕಾಂಗ್ರೆಸ್ ಕರ್ನಾಟಕದ ಎಲ್ಲಾ ಜನತೆ ಕೂಡ ಈ ದಿನ ಬೇಸರ ವ್ಯಕ್ತಪಡಿಸಿದ್ದಾರೆ ಮುಖ್ಯ ವಿಷಯ ಏನಪ್ಪಾ ಅಂದ್ರೆ ಈ ದಿನ ಹತ್ತನೇ ತಾರೀಕು ಇದೇ ತಿಂಗಳ ಹತ್ತನೇ ತಾರೀಕು ಇದೇ ಬಿಜೆಪಿ ಪಕ್ಷ ಪ್ರತಿಭಟನೆಯನ್ನು ಆರಂಭಿಸಿತ್ತು ಕೆಲವೇ ದಿನಗಳಲ್ಲಿ ಈ ಭ್ರಷ್ಟ ಬಿಜೆಪಿ ಸರ್ಕಾರ ಕೇಂದ್ರ ಸರ್ಕಾರ ಅಡಿಗೆ ಅನಿಲ ಬೆಲೆ ಐವತ್ತು ರೂಪಾಯಿ ಹಚ್ಚಿತ್ತು ಡೀಸೆಲ್ ಪೆಟ್ರೋಲ್ ಬೆಲೆ ಹಚ್ಚು ಅವಾಗ ಇದೇ ಏನು ಪ್ರತಿಭೆ ಪ್ರತಿಭಟನೆ ಮಾಡ್ತಾ ಇದ್ರೆ ಬಿಜೆಪಿ ಅವರು ಮನುವಾಗಿ ಇವತ್ತು ಕೊಟ್ಟಿದ್ದಾರೆ ಇವರು ಇದೇ ರೀತಿ ಬೆಲೆ ಹತ್ತಾಗೂ ನಮ್ಗೆಲ್ಲ ಕೂಡ ಸಹಕಾರ ಮಾಡಿದ್ರೆ ನೀವೆಲ್ಲ ಜನರ ಪರವಾಗಿದ್ದೀರಾ ಅಂತ ಕೂಡ ನಾವು ಈ ಇದೀವಿ ಐದು ಗ್ಯಾರಂಟಿಗಳಿಂದ ನಮ್ಮ ಕರ್ನಾಟಕ ಅಂತ ಸುಭುಕ್ಷವಾಗಿದ್ದಾರೆ ಕಾರ್ಮಿಕರಾಗಿರ್ಬೋದು ರೈತರಾಗಿರ್ಬೋದು ದಲಿತರಾಗಿರ್ಬೋದು ಯುವಕರಾಗಿರ್ಬೋದು ಎಲ್ಲರ ಸುಖವಾಗಿ ಜೀವನ ಮಾಡಲಾಗ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಕಾಂಗ್ರೆಸ್ ಸರ್ಕಾರವನ್ನ ಒಂದು ವಾಮ ಮಾರ್ಗದಿಂದ ಕೆಳಗಿಳಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಿಜೆಪಿ ಆಗ್ತಾ ಇದೆ ಅದು ನಿಮ್ಮ ಅಪಣಾಣಿಗೂ ಆಗಲ್ಲ ನಿಮ್ಗೇನಾದ್ರೂ ನಾಚಿಕೆ ಮನ ಮರ್ಯಾದೆ ಇದ್ರೆ ಜನರ ಪರವಾಗಿ ನೀವಿದ್ರೆ ಹೋರಾಟಕ್ಕೆ ಬರಬೇಕಾಗಿತ್ತು ನೀವು ಅಡಿಗೆ ಅನಿಲ ಐವತ್ತು ರೂಪಾಯಿ ಹತ್ತಿದೆ ಡೀಸೆಲ್ ಪೆಟ್ರೋಲ್ ಬೆಲೆ ಹತ್ತಿದೆ ಯಾಕಪ್ಪ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಕಚ್ಚಾ ತೈಲ ಬೆಲೆ ಜಾಸ್ತಿ ಇತ್ತು ಆದ್ರೆ ಅವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಇತ್ತು ಇವತ್ತು ಕಚ್ಚಾ ತೈಲ ಬೆಲೆ ಕಡಿಮೆ ಆಗಿದೆ ಬಟ್ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ ಯಾರಿಗೆ ಈ ದುಡ್ಡೆಲ್ಲ ಹೋಗ್ತಕ್ಕಂಥದ್ದು ನಮ್ಗೆ ಅಲ್ವಾ ನಾವೆಲ್ಲ ಕೂಡ ಯಾವತ್ತು ರೈತರು ಪರವಾಗಿರ್ಲಿಲ್ಲ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಬೆಲೆ ನಾಲ್ಕು ರೂಪಾಯಿ ಆಲಾಕ್ಸಿದೆ ಗ್ರಾಹಕರಿಗೆ ರೈತರಿಗೆ ಎರಡು ರೂಪಾಯಿ ಕೊಡ್ತಾ ಇದೆ ಅದನ್ನ ನೀವು ತಿಳ್ಕೊಂಡೀರಾ ಇದ್ರ ಬಗ್ಗೆ ಹೋರಾಟ ಮಾಡ್ತೀರಾ ನಿಮಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಯಾಕಂದ್ರೆ ನೀವು ರೈತರ ಬಗ್ಗೆ ಸಿ ಕಾಯ್ದೆಯನ್ನ ವಿರುದ್ಧವಾಗಿ ತಂದಿರತಕ್ಕಂಥವ್ರು ನೀವು ಪ್ರಯತ್ನ ಮಾಡಿದ್ದು ಅದಕ್ಕೆ ತೀವ್ರವಾಗಿ ವ್ಯಕ್ತಪಡಿಸಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇನ್ನೂ ಅನೇಕ ಬಿಜೆಪಿ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಜನಸಾಮಾನ್ಯರು ಗೊರೆ ಆಗ್ತಾ ಇದೆ ನಾವೆಲ್ಲ ಕೂಡ ಇದನ್ನ ಒಂದೊಂದು ಮತ್ತೊಮ್ಮೆ ಕೂಡ ನಾವೆಲ್ಲ ಈಗ ಬಿಜೆಪಿ ಸರ್ಕಾರ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಏನೋ ಒಂದು ಕಾಲ ಕಾಲಕ್ಕೆ ಒಂದೊಂದು ಮತದಲ್ಲಿ ಬಸವನಗೌಡ ಹೆತ್ನಾಳ್ ಅವ್ರ ಮ್ಯಾಟ್ರ್ ಬರ್ತಾ ಇದ್ದಾರೆ ಅದನ್ನ ಸರಿ ಮಾಡ್ಕೊಳ್ಳಿ ನೀವು ಫಸ್ಟ್ ಅದನ್ನು ಮಾಡ್ಕೊಂಡಿದ್ದಾದ್ಮೇಲೆ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಬರುತ್ತೆ ನೀವು ಈ ಹೋರಾಟಗಳಲ್ಲಿ ಇರ್ತೀರಾ ಎರಡ್ ಸಾವಿರದ ಇಪ್ಪತ್ತೆಂಟು ಕೂಡ ಕಾಂಗ್ರೆಸ್ ಸರ್ಕಾರ ಬರುತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್